ರಾಜ್ಯ ಸರ್ಕಾರ ವಿರೋಧ ವ್ಯಕ್ತಪಡಿಸಿದೆ. ಒಂದು ಮೂರು ಕಾಯ್ದೆಗಳಿಗೂ ತಿದ್ದುಪಡಿ ತರೋದಕ್ಕೆ ಚಿಂತನೆ ನಡೆದಿದೆ.
ತಿದ್ದುಪಡಿ ಮಾಡಬೇಕು ಅಂತೇಳಿ ಇದಾಗಿದೆ.
ಅಲ್ಲ,
ಇವತ್ತು ಕ್ಯಾಬಿನೆಟ್ ಅಲ್ಲಿ ಏನಾದರೂ ಬರುತ್ತೆ?
ಕ್ಯಾಬಿನೆಟ್ನಲ್ಲಿ ಕಾನೂನು ವಿಚಾರದಲ್ಲಿ ಹೊಸ ಕಾನೂನು ನೀತಿಯನ್ನು ತರಬೇಕು ಅಂತೇಳಿ ನಮ್ಮ ಕಾನೂನು ಮಂತ್ರಿಗಳು ಪ್ರಸ್ತಾವನೆಯನ್ನು ತಂದಿದ್ದಾರೆ. ಅದರ ಬಗ್ಗೆ ಚರ್ಚೆ ಆಗ್ತದೆ. ಹೊಸ ಕಾನೂನುಗಳ ಬಗ್ಗೆ ಏನು ಚರ್ಚೆ ಆಗೋದಿಲ್ಲ.
ಅದು ತಿದ್ದುಪಡಿ ಮಾಡಬೇಕು ಅನ್ನುವಂತಹದ್ದು, ಬದಲಾವಣೆ ಮಾಡಬೇಕು ಅನ್ನುವಂಥದ್ದು.
ಇಲ್ಲ, ಆ ರೀತಿ ಏನಾದರೂ ಇದ್ದರೆ ನಾವು ಕೇಂದ್ರ ಸರ್ಕಾರಕ್ಕೆ ಬರೀತೇವೆ.
ಏನಿರುತ್ತೆ ಸರ್ ಆ ನೀತಿಯಲ್ಲಿ?
ಅಲ್ಲ, ಅದೆಲ್ಲ ಕ್ಯಾಬಿನೆಟ್ ಆಗಲಿ, ಆದಮೇಲೆ ಬ್ರೀಫ್ ಮಾಡ್ತೀವಿ.
ಕ್ಯಾಬಿನೆಟ್.
ಸರಿ
ಒಂದೇನೆಂದರೆ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಮಟ್ಟದಲ್ಲಿ ಸಾಮಾನ್ಯ ಜನರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ಕಾನ್ಸೆಪ್ಟ್ ಅದು. ಅದು ಹಿಂದೆ, ಭಾಳ ಹಿಂದೆ ನಮ್ಮಲ್ಲಿ ಹಳ್ಳಿಕಟ್ಟೆ ನ್ಯಾಯ ಮಾಡೋದು ಅಂತ ಕರೆಯೋರು. ಅದಕ್ಕೆ ಒಂದು ರೀತಿಯಲ್ಲಿ ಅದನ್ನು ಉತ್ತಮಪಡಿಸಿ ಸಾಮಾನ್ಯ ಜನರಿಗೆ ಕಾನೂನು ವ್ಯವಸ್ಥೆ ಆಗಬೇಕು, ಕಾನೂನು ಅಲ್ಲೇ ಅವರಿಗೆ ನ್ಯಾಯ ಸಿಗಬೇಕು. ಅದನ್ನು ಒಂದು ಜಡ್ಜ್ ಏನು ಡಿಸ್ಟ್ರಿಕ್ಟ್ ಜಡ್ಜು, ತಾಲೂಕಾ ಜಡ್ಜ್ಗಳ ಅವರ ನೇತೃತ್ವದಲ್ಲಿ ಅವರೇ ಅದು ಪ್ರಿಸೈಡ್ ಮಾಡಬೇಕು. Presiding officer will be a judge. ಅದು ಆ ನ್ಯಾಯ ಅಲ್ಲೇ ಸಿಗಬೇಕು ಅನ್ನೋ ರೀತಿಯಲ್ಲಿ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ನೀತಿಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಅದನ್ನು ಇವತ್ತು ಕ್ಯಾಬಿನೆಟ್ನಲ್ಲಿ ಇದು ಸಬ್ಜೆಕ್ಟ್ ಇದೆ. ಚರ್ಚೆ ಆದಮೇಲೆ ಸಂಪೂರ್ಣ ಮಾಹಿತಿಯನ್ನು ಈಗ ಲಾ ಮಿನಿಸ್ಟ್ರೇ ನಿಮಗೆ ಬ್ರೀಫಿಂಗ್ ಮಾಡೋದ್ರಿಂದ ಇನ್ನೂ ಹೆಚ್ಚು ಮಾಹಿತಿ ಕೊಡ್ಬೋದು.
ಸರ್, ಮೂಡಾದಲ್ಲಿ ಸರ್, ಸಿಎಂ ಅವರ ಧರ್ಮಪತ್ನಿಯವರ ಹೆಸರಿಗೆ ಅಲರ್ಟ್ ಆಗಿರುವಂತ ಸೈಟ್ ಹೆಚ್ಚು ಪ್ರೈಮ್ ಲ್ಯಾಂಡ್ ಕೊಟ್ಟಿದ್ದಾರೆ ಅನ್ನುವಂಥ ಟೀಕೆ ಬಂದಿದೆ ಸರ್. ಪ್ರಭಾವಕ್ಕೊಳಗಾಗಿ ಹಂಚಿಕೆ ಕೊಟ್ಟಿದ್ದಾರೆ.
ಇದೆಲ್ಲ ವೆರಿಫೈ ಮಾಡ್ತಾ ಇದ್ದಾರೆ, ವೆರಿಫೈ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಾಗಲೇ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
CBI ಕೊಡಬೇಕು ಅಂತ BJP ಪ್ರೊಟೆಸ್ಟ್ ಮಾಡಿದ್ದಾರೆ. CBI ಕೊಡಬೇಕಂತ ಪ್ರಕರಣ.
ಎಲ್ಲವನ್ನು CBIಗೆ ಕೊಟ್ಬಿಟ್ರೆ ಅತ್ಲಾಗೆ ಇಲ್ಲಿ ಏನೂ ಮಾಡೋಂಗೇ ಇಲ್ಲ. ಪ್ರತಿಯೊಂದಕ್ಕೂ CBI ಕೇಳ್ತಾ ಇದ್ದಾರೆ. Best is to give everything to CBI ಅಲ್ವಾ?
ಸರ್, ಈಗ ಪರಿಷತ್ ಅಧಿವೇಶನ ಶುರುವಾಗ್ತಿದೆ. ಅಧಿವೇಶನದಲ್ಲಿ ಈ ಎರಡು ವಿಚಾರಗಳನ್ನ ಇಟ್ಕೊಂಡು ಪ್ರತಿಭಟನೆಗಳನ್ನ ಮಾಡೋದಕ್ಕೆ ವಿಪಕ್ಷಗಳು ರೆಡಿ ಆಗ್ತಾ ಇದ್ದಾವೆ.
ಅವರು ಯಾವ ವಿಷಯ ಚರ್ಚೆಗೆ ತಗೊಳ್ತಾರೆ ಗೊತ್ತಿಲ್ಲ ನನಗೆ. ಅವರು ಸ್ಪೀಕರ್ ಅವರಿಗೆ ನೋಟಿಸ್ ಕೊಟ್ಟು ಯಾವುದನ್ನು ಚರ್ಚೆ ಮಾಡಬೇಕು ಅಂತೇಳಿ, ಪ್ರಯಾರಿಟಿ ಯಾವುದು, ಏನು ಪ್ರಯಾರಿಟಿ ಇದೆ ಅವರಿಗೆ ನಮಗೆ ಗೊತ್ತಿಲ್ಲ. ಅವರು ಯಾವುದೇ ಪ್ರಶ್ನೆಯನ್ನು ತೆಗೆದ್ರೆ ಅದಕ್ಕೆ ಸರ್ಕಾರ ಸಮರ್ಥವಾದ ಉತ್ತರವನ್ನು ಕೊಡ್ತೇವೆ. ಅದರಲ್ಲೇನು ಹಿಂಜರಿಯೋದಿಲ್ಲ. Thank you.
Sir, ರಾಜ್ಯದ ರಾಜಕಾರಣದ ವಿಚಾರದಲ್ಲಿ ಅಂದ್ರೆ ಈಗ ಸಿಎಂ ಬದಲಾವಣೆ ವಿಚಾರ, DCM ಬದಲಾವಣೆ ವಿಚಾರ, ಈ ಎಲ್ಲಾ ವಿಚಾರದಲ್ಲಿ ಖರ್ಗೆ ಅವ್ರಿಗೆ ಯಾಕೋ ಬೇಸರ ಆಗಿದ್ದಾರೆ ಅನ್ನುವಂತ ಮಲ್ಲಿಕಾರ್ಜುನ.
ನನಗೆ ಗೊತ್ತಿಲ್ಲ, ಬೇಸರ ಆಗಿರೋದು ಗೊತ್ತಿಲ್ಲ. ನಾನು ಕೂಡ ಡೆಲ್ಲಿಗೆ ಹೋದಾಗ ಖರ್ಗೆ ಸಾಹೇಬ್ರನ್ನ ಭೇಟಿ ಮಾಡಿದ್ದೆ. ಆ ರೀತಿ ಏನು ಅವರು ವ್ಯಕ್ತಪಡಿಸಲಿಲ್ಲ. ನಮಗೆ ಗೊತ್ತಿಲ್ಲ ಯಾವ ರೀತಿ ಬೇಸರ ಮಾಡಿಕೊಂಡಿದ್ದಾರೆ ಅನ್ನೋದು. ನಾನು ಎಲ್ಲೂ ಎಕ್ಸ್ಪ್ರೆಷನ್ ಮಾಡ್ದಂಗೆ ಕಾಣಲಿಲ್ಲ. ಅದರಿಂದ ನನಗೆ ಅದು ಗೊತ್ತಿಲ್ಲ.
ಸರ್, KPCC ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗುತ್ತಾ ಸರ್?
ರಾಜ್ಯ ಸರ್ಕಾರ ವಿರೋಧ ವ್ಯಕ್ತಪಡಿಸಿದೆ. ಒಂದು 3 ಕಾಯ್ದೆಗಳಿಗೂ ತಿದ್ದುಪಡಿ ತರೋದಕ್ಕೆ ಚಿಂತನೆ ನಡೆದಿದೆ.
ತಿದ್ದುಪಡಿ ಮಾಡಬೇಕು ಅಂತೇಳಿ ಇದಾಗಿದೆ.
ಅಲ್ಲ,
ಇವತ್ತು ಕ್ಯಾಬಿನೆಟಲ್ಲಿ ಏನಾದರೂ ಬರುತ್ತೆ
ಕ್ಯಾಬಿನೆಟ್ನಲ್ಲಿ ಕಾನೂನು ವಿಚಾರದಲ್ಲಿ ಹೊಸ ಕಾನೂನು ನೀತಿಯನ್ನು ತರಬೇಕು ಅಂತೇಳಿ ನಮ್ಮ ಕಾನೂನು ಮಂತ್ರಿಗಳು ಪ್ರಸ್ತಾವನೆಯನ್ನು ತಂದಿದ್ದಾರೆ. ಅದರ ಬಗ್ಗೆ ಚರ್ಚೆ ಆಗ್ತದೆ. ಹೊಸ ಕಾನೂನುಗಳ ಬಗ್ಗೆ ಏನು ಚರ್ಚೆ ಆಗೋದಿಲ್ಲ.
ಅದು ತಿದ್ದುಪಡಿ ಮಾಡಬೇಕು ಅನ್ನುವಂತಹದ್ದು, ಬದಲಾವಣೆ ಮಾಡಬೇಕು ಅನ್ನುವಂಥದ್ದು.
ಇಲ್ಲ, ಆ ರೀತಿ ಏನಾದರೂ ಇದ್ದರೆ ನಾವು ಕೇಂದ್ರ ಸರ್ಕಾರಕ್ಕೆ ಬರೀತೇವೆ.
ಸರ್, ಏನಿರುತ್ತೆ ಸರ್ ಆ ನೀತಿಯಲ್ಲಿ?
ಅಲ್ಲ, ಅದೆಲ್ಲ ಕ್ಯಾಬಿನೆಟ್ ಆಗಲಿ, ಆದಮೇಲೆ ಬ್ರೀಫ್ ಮಾಡ್ತೀವಿ.
ಕ್ಯಾಬಿನೆಟ್.
ಸರ್,
ಒಂದೇನೆಂದರೆ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಮಟ್ಟದಲ್ಲಿ ಸಾಮಾನ್ಯ ಜನರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ಕಾನ್ಸೆಪ್ಟ್ ಅದು. ಅದು ಹಿಂದೆ ಭಾಳ ಹಿಂದೆ ನಮ್ಮಲ್ಲಿ ಹಳ್ಳಿಕಟ್ಟೆ ನ್ಯಾಯ ಮಾಡೋದು ಅಂತ ಕರೆಯೋರು. ಅದಕ್ಕೆ ಒಂದು ರೀತಿಯಲ್ಲಿ ಅದನ್ನು ಉತ್ತಮಪಡಿಸಿ ಸಾಮಾನ್ಯ ಜನರಿಗೆ ಕಾನೂನು ವ್ಯವಸ್ಥೆ ಆಗಬೇಕು, ಕಾನೂನು ಅಲ್ಲೇ ಅವರಿಗೆ ನ್ಯಾಯ ಸಿಗಬೇಕು. ಅದನ್ನು ಒಂದು ಜಡ್ಜ್ ಏನು ಡಿಸ್ಟ್ರಿಕ್ಟ್ ಜಡ್ಜು, ತಾಲೂಕಾ ಜಡ್ಜ್ಗಳ ಅವರ ನೇತೃತ್ವದಲ್ಲಿ ಅವರೇ ಅದು ಪ್ರಿಸೈಡ್ ಮಾಡಬೇಕು. Presiding officer will be a judge. ಅದು ಆ ನ್ಯಾಯ ಅಲ್ಲೇ ಸಿಗಬೇಕು ಅನ್ನೋ ರೀತಿಯಲ್ಲಿ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ನೀತಿಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಅದನ್ನು ಇವತ್ತು ಕ್ಯಾಬಿನೆಟ್ನಲ್ಲಿ ಸಬ್ಜೆಕ್ಟ್ ಇದೆ, ಚರ್ಚೆ ಆದಮೇಲೆ ಸಂಪೂರ್ಣ ಮಾಹಿತಿಯನ್ನು ಈಗ ಲಾ ಮಿನಿಸ್ಟ್ರೇ ನಿಮಗೆ ಬ್ರೀಫಿಂಗ್ ಮಾಡೋದ್ರಿಂದ ಇನ್ನೂ ಹೆಚ್ಚು ಮಾಹಿತಿ ಕೊಡ್ಬೋದು.
ಸರ್, ಮೂಡಾದಲ್ಲಿ ಸರ್ ಸಿಎಂ ಅವರ ಧರ್ಮಪತ್ನಿಯವರ ಹೆಸರಿಗೆ ಅಲರ್ಟ್ ಆಗಿರುವಂತ ಸೈಟು ಹೆಚ್ಚು ಪ್ರೈಮ್ ಲ್ಯಾಂಡ್ ಕೊಟ್ಟಿದ್ದಾರೆ ಅನ್ನುವಂಥ ಟೀಕೆ ಬಂದಿದೆ ಸರ್. ಪ್ರಭಾವಕ್ಕೊಳಗಾಗಿ ಹಂಚಿಕೆ ಕೊಟ್ಟಿದ್ದಾರೆ.
ಇದನ್ನೆಲ್ಲ ವೆರಿಫೈ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳಾಗಲೇ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
CBI ಕೊಡಬೇಕು ಅಂತ BJP ಪ್ರೊಟೆಸ್ಟ್ ಮಾಡಿದ್ದಾರೆ. CBI ಕೊಡಬೇಕಂತ ಪ್ರಕರಣ.
ಎಲ್ಲವನ್ನು CBIಗೆ ಕೊಟ್ಬಿಟ್ರೆ ಅತ್ಲಾಗೆ ಇಲ್ಲಿ ಏನು ಮಾಡೋಂಗೇ ಇಲ್ಲ. ಪ್ರತಿಯೊಂದಕ್ಕೂ CBI ಕೇಳ್ತಾ ಇದ್ದಾರೆ. Best is to give everything to CBI ಅಲ್ವಾ?
ಸರ್, ಈಗ ಪರಿಷತ್ ಅಧಿವೇಶನ ಶುರುವಾಗ್ತಿದೆ. ಅಧಿವೇಶನದಲ್ಲಿ ಈ ಎರಡು ವಿಚಾರಗಳನ್ನ ಇಟ್ಕೊಂಡು ಪ್ರತಿಭಟನೆಗಳನ್ನ ಮಾಡೋದಕ್ಕೆ ವಿಪಕ್ಷಗಳು ರೆಡಿ ಆಗ್ತಾ ಇದ್ದಾವೆ.
ಅವರು ಯಾವ ವಿಷಯ ಚರ್ಚೆಗೆ ತಗೊಳ್ತಾರೆ ಗೊತ್ತಿಲ್ಲ ನನಗೆ. ಅವರು ಸ್ಪೀಕರ್ ಅವರಿಗೆ ನೋಟಿಸ್ ಕೊಟ್ಟು ಯಾವುದನ್ನು ಚರ್ಚೆ ಮಾಡಬೇಕು ಅಂತೇಳಿ ಪ್ರಯಾರಿಟಿ ಯಾವುದು, ಏನು ಪ್ರಯಾರಿಟಿ ಇದೆ ಅವರಿಗೆ ನಮಗೆ ಗೊತ್ತಿಲ್ಲ. ಅವರು ಯಾವುದೇ ಪ್ರಶ್ನೆಯನ್ನು ತೆಗೆದ್ರೆ ಅದಕ್ಕೆ ಸರ್ಕಾರ ಸಮರ್ಥವಾದ ಉತ್ತರವನ್ನು ಕೊಡ್ತೇವೆ. ಇದರಲ್ಲೇನು ಹಿಂಜರಿಯೋದಿಲ್ಲ. Thank you.
Sir, ರಾಜ್ಯದ ರಾಜಕಾರಣದ ವಿಚಾರದಲ್ಲಿ ಅಂದ್ರೆ ಈಗ ಸಿಎಂ ಬದಲಾವಣೆ ವಿಚಾರ, DCM ಬದಲಾವಣೆ ವಿಚಾರ, ಈ ಎಲ್ಲ ವಿಚಾರದಲ್ಲಿ ಖರ್ಗೆ ಅವ್ರಿಗೆ ಯಾಕೋ ಬೇಸರ ಆಗಿದ್ದಾರೆ ಅನ್ನುವಂತ ಮಲ್ಲಿಕಾರ್ಜುನ.
ನನಗೆ ಗೊತ್ತಿಲ್ಲ, ಬೇಸರ ಆಗಿರೋದು ಗೊತ್ತಿಲ್ಲ. ನಾನು ಕೂಡ ಡೆಲ್ಲಿಗೆ ಹೋದಾಗ ಖರ್ಗೆ ಸಾಹೇಬ್ರನ್ನ ಭೇಟಿ ಮಾಡಿದ್ದೆ. ಆ ರೀತಿ ಏನು ಅವರು ವ್ಯಕ್ತಪಡಿಸಲಿಲ್ಲ. ನಮಗೆ ಗೊತ್ತಿಲ್ಲ ಯಾವ ರೀತಿ ಬೇಸರ ಮಾಡಿಕೊಂಡಿದ್ದಾರೆ ಅನ್ನೋದು. ನಾನು ಎಲ್ಲೂ ಎಕ್ಸ್ಪ್ರೆಷನ್ ಮಾಡ್ದಂಗೆ ಕಾಣಲಿಲ್ಲ. ಅದರಿಂದ ನನಗೆ ಅದು ಗೊತ್ತಿಲ್ಲ.
ಸರ್? KPCC ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗುತ್ತೆ ಸರ್?
ಮಾಡಿ.